ಅಮ್ಮ ನಿನ್ನ ಕರುಣೆಯನಗೆ ನಿತ್ಯ ರಕ್ಷೆಯಾಗಲಿ, ಅಮ್ಮ ನಿನ್ನ ಕರುಣೆಯನಗೆ ನಿತ್ಯ ರಕ್ಷೆಯಾಗಲಿ. ಭವದ ಬನ್ನ ಮರೆಯಲೆನಗೆ ಸತ್ಯಪಥವ ತೋರಲಿ, ಭವದ ಬನ್ನ ಮರೆಯಲೆನಗೆ ಸತ್ಯಪಥವ ತೋರಲಿ. ಅಮ್ಮ ನಿನ್ನ ಕರುಣೆಯನಗೆ ನಿತ್ಯ ರಕ್ಷೆಯಾಗಲಿ, ಭವದ ಬನ್ನ ಮರೆಯಲೆನಗೆ ಸತ್ಯಪಥವ ತೋರಲಿ, ಭವದ ಬನ್ನ ಮರೆಯಲೆನಗೆ ಸತ್ಯಪಥವ ತೋರಲಿ. ಅಮ್ಮ ನಿನ್ನ ಕರುಣೆಯನಗೆ ನಿತ್ಯ ರಕ್ಷೆಯಾಗಲಿ. ನಾನು ಎಂಬ ಗರ್ವ ತೊಲಗಿ ಮಮತೆ ಭಾವ ಮೂಡಲಿ, ನಾನು ಎಂಬ ಗರ್ವ ತೊಲಗಿ ಮಮತೆ ಭಾವ ಮೂಡಲಿ. ಜಗದಲೊಳಿತು ಮಾತ ನುಡಿಯೇ ಭೇದವೆಲ್ಲ ಮರೆಯಲಿ, ಜಗದಲೊಳಿತು ಮಾತ ನುಡಿಯೇ ಭೇದವೆಲ್ಲ ಮರೆಯಲಿ. ಅಮ್ಮ ನಿನ್ನ ಕರುಣೆಯನಗೆ ನಿತ್ಯ ರಕ್ಷೆಯಾಗಲಿ, ಭವದ ಬನ್ನ ಮರೆಯಲೆನಗೆ ಸತ್ಯಪಥವ ತೋರಲಿ, ಭವದ ಬನ್ನ ಮರೆಯಲೆನಗೆ ಸತ್ಯಪಥವ ತೋರಲಿ. ಅಮ್ಮ ನಿನ್ನ ಕರುಣೆಯನಗೆ ನಿತ್ಯ ರಕ್ಷೆಯಾಗಲಿ. ಲೋಕದಲ್ಲಿ ಶಾಂತಿ ನೆಲೆಸಿ ಜನರ ಬಾಳು ಮಾಗಲಿ, ಲೋಕದಲ್ಲಿ ಶಾಂತಿ ನೆಲೆಸಿ ಜನರ ಬಾಳು ಮಾಗಲಿ. ನಿನ್ನ ಪಾದ ಸೇವೆಯಲ್ಲಿ ಬದುಕ ಬವಣೆ ನೀಗಲಿ, ನಿನ್ನ ಪಾದ ಸೇವೆಯಲ್ಲಿ ಬದುಕ ಬವಣೆ ನೀಗಲಿ. ಅಮ್ಮ ನಿನ್ನ ಕರುಣೆಯನಗೆ ನಿತ್ಯ ರಕ್ಷೆಯಾಗಲಿ, ಭವದ ಬನ್ನ ಮರೆಯಲೆನಗೆ ಸತ್ಯಪಥವ ತೋರಲಿ. ಅಮ್ಮ ನಿನ್ನ ಕರುಣೆಯನಗೆ ನಿತ್ಯ ರಕ್ಷೆಯಾಗಲಿ. ಮಾತೆಯೊಡಲು ಸುಖದ ಮಡಿಲು ಅದಕ್ಕೆ ಇಲ್ಲ ಸಾಟಿಯು, ಮಾತೆಯೊಡಲು ಸುಖದ ಮಡಿಲು ಅದಕ್ಕೆ ಇಲ್ಲ ಸಾಟಿಯು. ಅದುವೆ ಜೀವಭಾವ ಕೊಡಲು ತೊಲಗಬೇಕು ಮಾಯೆಯು, ಮಾತೆಯೊಡಲು ಸುಖದ ಮಡಿಲು ಅದಕ್ಕೆ ಇಲ್ಲ ಸಾಟಿಯು. ಅದುವೆ ಜೀವಭಾವ ಕೊಡಲು ತೊಲಗಬೇಕು ಮಾಯೆಯು. ಅದುವೆ ಜೀವಭಾವ ಕೊಡಲು ತೊಲಗಬೇಕು ಮಾಯೆಯು. ಅಮ್ಮ ನಿನ್ನ ಕರುಣೆಯನಗೆ ನಿತ್ಯ ರಕ್ಷೆಯಾಗಲಿ, ಭವದ ಬನ್ನ ಮರೆಯಲೆನಗೆ ಸತ್ಯಪಥವ ತೋರಲಿ. ಅಮ್ಮ ನಿನ್ನ ಕರುಣೆಯನಗೆ ನಿತ್ಯ ರಕ್ಷೆಯಾಗಲಿ. ತಾಯ ಮಾತ ಕೇಳಿ ಜಗದಿ ಜನರು ಧನ್ಯರಾದರು. ತಾಯ ಮಾತ ಕೇಳಿ ಜಗದಿ ಜನರು ಧನ್ಯರಾದರು. ತಾಯ ನುಡಿಯ ಕಲಿತುಕೊಂಡು ವಿಶ್ವಮಾನ್ಯರಾದರು. ತಾಯ ನುಡಿಯ ಕಲಿತುಕೊಂಡು ವಿಶ್ವಮಾನ್ಯರಾದರು. ತಾಯ ಮಾತ ಕೇಳಿ ಜಗದಿ ಜನರು ಧನ್ಯರಾದರು. ತಾಯ ನುಡಿಯ ಕಲಿತುಕೊಂಡು ವಿಶ್ವಮಾನ್ಯರಾದರು. ತಾಯ ನುಡಿಯ ಕಲಿತುಕೊಂಡು ವಿಶ್ವಮಾನ್ಯರಾದರು. ಅಮ್ಮ ನಿನ್ನ ಕರುಣೆಯನಗೆ ನಿತ್ಯ ರಕ್ಷೆಯಾಗಲಿ, ಭವದ ಬನ್ನ ಮರೆಯಲೆನಗೆ ಸತ್ಯಪಥವ ತೋರಲಿ. ಭವದ ಬನ್ನ ಮರೆಯಲೆನಗೆ ಸತ್ಯಪಥವ ತೋರಲಿ. ಅಮ್ಮ ನಿನ್ನ ಕರುಣೆಯನಗೆ ನಿತ್ಯ ರಕ್ಷೆಯಾಗಲಿ. ಅಮ್ಮ ನಿನ್ನ ಕರುಣೆಯನಗೆ ನಿತ್ಯ ರಕ್ಷೆಯಾಗಲಿ. ಅಮ್ಮ ನಿನ್ನ ಕರುಣೆಯನಗೆ ನಿತ್ಯ ರಕ್ಷೆಯಾಗಲಿ.